ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಡಿಸೈನ್ಗಳನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಬ್ಲೌಸ್ ಡಿಸೈನ್ಗಳಿಗೆ ಯಾವ ಬ್ಲೌಸ್ಗೆ ಎಷ್ಟೆಷ್ಟು ದುಡ್ಡನ್ನ ತೊಗೋತೀವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸಾದಾ ಪ್ಲೇನ್ ಬ್ಲೌಸ್ಗೆ ಫ್ರೆಂಡ್ಸ್ ನಮ್ಮೂರಲ್ಲಿ ತೊಗೊಳೋದು ನಾವು ರೇಟು 60 ರೂಪಾಯಿ ಫ್ರೆಂಡ್ಸ್. ಇದಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಪ್ಲೇನ್ ಬ್ಲೌಸ್ಗೆ ನಾವು 60 ರೂಪಾಯಿನ ತೊಗೋತೀವಿ ಫ್ರೆಂಡ್ಸ್. ನಿಮ್ಮೂರಲ್ಲಿ ನೀವು ಎಷ್ಟು ತೊಗೋತೀರಾ ಅಂತ ಕಮೆಂಟ್ ಮೂಲಕ ತಪ್ಪದೆ ತಿಳಿಸ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಟಿಯಲ್ಲಿ ಜಾಸ್ತಿ ಇರುತ್ತೆ, ಆದರೆ ನಾವು ಹಳ್ಳಿಯಲ್ಲಿ ಕಡಿಮೆನೇ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಅಸ್ತರ್ ಕಟೋರಿ ಬ್ಲೌಸ್. ಇದು ಕಟೋರಿ ಇದೆ ಹಾಗೂ ಅಸ್ತರ್ ಹಾಕಿ, ಅಸ್ತರ್ ಅದೆಲ್ಲ ಅವ್ರದ್ದೇ ಫ್ರೆಂಡ್ಸ್. ಇದಕ್ಕೆಲ್ಲ ನಾನು ಅಸ್ತರ್ ಹಾಕಿದರೆ 25 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲ ಅವ್ರದ್ದೇ ಇರೋದ್ರಿಂದ ಇದಕ್ಕೆ 140 ರೂಪಾಯಿ ಫ್ರೆಂಡ್ಸ್. ಇದು ಕಟೋರಿ ಪ್ಲಸ್ ಅಸ್ತರ್ ಹಾಕಿ ಹೊಲ್ದಿ, ಅಸ್ತರ್ ಕೊಟ್ಟಿದ್ದಾರೆ, ಅಸ್ತರ್ ಹಾಕಿ ಹೊಲ್ದಿದ್ದೀನಿ. ಇದಕ್ಕೆ 140 ರೂಪಾಯಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಹೊಲಿತೀವಿ ಅಷ್ಟು ಬ್ಲೌಸಸ್ಗಳು ಜಾಸ್ತಿ ಬರುತ್ತೆ. ಯಾವಾಗಲೂ ನೀಟ್ನೆಸ್ ಆಗಿರಬೇಕು ಫ್ರೆಂಡ್ಸ್, ಫಿಟ್ಟಿಂಗ್ ಅದು ಹಾಗೆ. ನೋಡಿ, ಈ ಬ್ಲೌಸ್ಗೆ ಫ್ರೆಂಡ್ಸ್ 150 ರೂಪಾಯಿ ಫ್ರೆಂಡ್ಸ್. ಈ ಬ್ಲೌಸ್ಗೆ ಸ್ಟಿಚ್ ಮಾಡೋದಕ್ಕೆ 150 ರೂಪಾಯಿ ಫ್ರೆಂಡ್ಸ್. ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಎಲ್ಲ ಬ್ಲೌಸ್ಗೆ ಅಸ್ತರ್ ಅವರೇ ಕೊಟ್ಟಿರೋದ್ರಿಂದ 150 ರೂಪಾಯಿ ಫ್ರೆಂಡ್ಸ್. ಇದಕ್ಕೆ ಸಿಂಪಲ್ಲಾಗಿ ಲೇಸ್ ಹಚ್ಚಿ ಹೊಲಿತಿರೋದ್ರು ಫ್ರೆಂಡ್ಸ್ ಇದು. ಇದಕ್ಕೆ 150 ರೂಪಾಯಿ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಕೊರಳದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ತೋರಿಸ್ತಾ ಇದ್ದೀನಿ. ಇದು ಪಪ್ ಸ್ಲೀವ್ ಇದೆ ಫ್ರೆಂಡ್ಸ್. ಇದು ಪಪ್ ಸ್ಲೀವ್ ಇದೆ. ಇದಕ್ಕೇನು ಲೇಸ್ ಅದೇನು ಹಚ್ಚಿಲ್ಲ ಫ್ರೆಂಡ್ಸ್. ಇದಕ್ಕೂ 150 ರೂಪಾಯಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬ್ಲೌಸ್ ಹೊಲಿಬೇಕಾದ್ರೆ ಜಾಸ್ತಿ ನೀಟ್ ಇದ್ದರೆ ಫ್ರೆಂಡ್ಸ್ ಎಲ್ಲರೂ ನಮ್ಮ ಹತ್ರನೇ ಹೊಲಿಸ್ತಾರೆ. ಇನ್ನೂ ಒಂದು ಬ್ಲೌಸ್ ಕಡಿಮೆ ಹೊಲೀರಿ ಫ್ರೆಂಡ್ಸ್, ಸ್ವಲ್ಪ ಲೇಟ್ ತೊಗೊಂಡ್ರೆ ಪರವಾಗಿಲ್ಲ, ನೀಟಾಗಿ ಹೊಲಿಬೇಕಲ್ವ. ನೋಡಿ ನೋಡಿ ಎಷ್ಟು ಹೇಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸ್ರಿ ಫ್ರೆಂಡ್ಸ್. ಇಲ್ಲೊಂದು ಬ್ಲೌಸ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಈ ಬ್ಲೌಸ್ಗೂ 150 ರೂಪಾಯಿ ಫ್ರೆಂಡ್ಸ್. ಲೇಸ್ ಆಮೇಲೆ ಕಸಿ ಹಚ್ಚಿದರೆ 150 ರೂಪಾಯಿ ಫ್ರೆಂಡ್ಸ್. ನಮ್ಮಲ್ಲಿ ಹಳ್ಳೀಲಿ ಬ್ಲೌಸ್ ರೇಟ್ ಸ್ವಲ್ಪ ಕಡಿಮೆನೇ ಇದೆ ಫ್ರೆಂಡ್ಸ್. ಆದರೆ ಸಿಟಿ ನೋಡಿದರೆ ಸಿಟೀಲಿ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಸಿಟೀಲಿ ಎಲ್ಲ ಬಾಡಿಗೆ ಎಲ್ಲ ತೆಗೆದು ಅವ್ರದ್ದು ಅದೆಲ್ಲ ಇದು ಆಗಲ್ಲ ಫ್ರೆಂಡ್ಸ್. ನಾವು ಹಳ್ಳೀಲಿ ನಾವು ಮನೆಯಲ್ಲಿ ಕುಳಿತೆ ಒಂದು ಎರಡೇ ಬ್ಲೌಸ್ ಹೊಲಿದ್ರೆ ನಮಗೆ ನಮ್ಮ ಖರ್ಚಿಗೆ ನಡೆಯುತ್ತೆ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲೊಂದು ನೋಡಿ ಬ್ಲೌಸ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಕಾಟನ್ ಸಾರಿ ಬರುತ್ತೆ ಇದು ನೋಡ್ರಿ. ಆ ಬ್ಲೌಸ್ ಲೇಸಲ್ಲೇ ಡಿಸೈನ್ ಮಾಡಿ ಈ ಥರ ಥರ್ಮಾಕೋಲಲ್ಲಿ ಬ್ಲೌಸ್ಗೆ ಡಿಸೈನ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್. ತೋಳಿಗೆ ಆಮೇಲೆ ಬ್ಯಾಕ್ ಡಿಸೈನ್ ಎರಡು ಸೈಡ್ ಮಾಡಿದೆ ಫ್ರೆಂಡ್ಸ್. ಈ ಬ್ಲೌಸ್ಗೆ ರೇಟ್ ಫ್ರೆಂಡ್ಸ್ 320 ರೂಪಾಯಿ ಫ್ರೆಂಡ್ಸ್ ಇದು. ನೋಡಿರಿ ಫ್ರೆಂಡ್ಸ್, ಇದು ರೈಟ್ ಸೈಡ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ ಅಲ್ವಾ? ಈ ಬ್ಲೌಸ್ಗೆ ರೇಟ್ ಬಂದ್ಬಿಟ್ಟು ಫ್ರೆಂಡ್ಸ್ 300 ರೂಪಾಯಿ ಫ್ರೆಂಡ್ಸ್. ಇದಕ್ಕೂ ಉದ್ದು ತೋಳು ಪ್ಲಸ್ ಡಿಸೈನ್ ಬಂದು 300 ರೂಪಾಯಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದೇ ಥರ ಡೈಲಿ ವಿಡಿಯೋಗಳನ್ನು ನೋಡ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಡಿಸೈನ್ಗೆ ಫ್ರೆಂಡ್ಸ್ 250 ರೂಪಾಯಿ ನೋಡಿರಿ ಫ್ರೆಂಡ್ಸ್. ಇದಕ್ಕೆ 250 ರೂಪಾಯಿ ಫ್ರೆಂಡ್ಸ್ ಈ ಡಿಸೈನ್ಗೆ. ಇದೇ ಥರ ಡೈಲಿ ವಿಡಿಯೋಗಳು, ಡಿಸೈನ್ ವಿಡಿಯೋ ಹಾಗೂ ಬಿಗಿನರ್ಸ್ಗಾಗಿ ಸ್ಪೆಷಲ್ ಆಗಿ ಡೈಲಿ ಒಂದೊಂದು ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಕಂಟಿನ್ಯೂ ಆಗಿ ನೋಡಿರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್ ತಪ್ಪದೆ.
ನೋಡಿರಿ ಫ್ರೆಂಡ್ಸ್, ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಡಬಲ್ ಸ್ಟೆಪ್ ಡಿಸೈನ್ ಬಂದಿದೆ ಇದು. ಪ್ಲಸ್ ಲೇಸ್ ಹಚ್ಚಿ ಫ್ರೆಂಡ್ಸ್, ತೋಳಿಗೂ ಈ ಥರ ಡಿಸೈನ್ ಮಾಡಿದ್ದೀನಿ ಇದಕ್ಕೆ ಸಾರಿಯಿಂದ. ಈ ಡಿಸೈನ್ಗೆ ಫ್ರೆಂಡ್ಸ್ 350 ರೂಪಾಯಿ ಫ್ರೆಂಡ್ಸ್. ನೋಡಿರಿ, ನೀಟಾಗಿ ಡಿಸೈನ್ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಎರಡು ಸ್ಟೆಪ್ ಡಿಸೈನ್ ಇದೆ, ಹಾಗಾಗಿ 350 ರೂಪಾಯಿ ಇದಕ್ಕೆ. ಇಲ್ಲಿ ಒಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಗ್ರೀನ್ ಕಲರ್ ನೋಡಿ ಫ್ರೆಂಡ್ಸ್. ಈ ಬ್ಲೌಸ್ಗೆ ಡಿಸೈನ್ ಬಂದು ಫ್ರೆಂಡ್ಸ್ 300 ರೂಪಾಯಿ ಫ್ರೆಂಡ್ಸ್. ಇದಕ್ಕೆ 300 ರೂಪಾಯಿ. ಶಾರ್ಟ್ ತೋಳಿದೆ, ಡಿಸೈನ್ ಮಾಡಿದೆ. ಇದು ಸಿಂಪಲ್ ಫ್ರೆಂಡ್ಸ್. ಇದಕ್ಕೆ 130 ರೂಪಾಯಿ ಫ್ರೆಂಡ್ಸ್. ಇದಕ್ಕೆ ಲೇಸ್ ಮಾತ್ರ ಹಚ್ಚಿದ್ರು ಫ್ರೆಂಡ್ಸ್. ಸಾದಾ ಹೊಲಿಯೋ ಹಾಗೆ ಲೇಸ್ ಆಮೇಲೆ ಏನು ಕಸಿ ಹಚ್ಚಿ ಹೊಲಿದೆ ಹಾಗೆ ಹೊಲಿಯೋದಕ್ಕೆ 20, ಇದಕ್ಕೆ ಲೇಸ್ ಹಚ್ಚಿರೋದ್ರಿಂದ 130 ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲೊಂದು ತೋರಿಸ್ತೀನಿ, ಇನ್ನೊಂದು ಪಿಂಕ್ ಕಲರ್ ಇದೆ ನೋಡಿರಿ. ಈ ಡಿಸೈನ್ ಹೇಗಿದೆ ಅಂತ ತಿಳಿಸ್ರಿ. ಈ ಡಿಸೈನ್ಗೆ ಫ್ರೆಂಡ್ಸ್ 250 ರೂಪಾಯಿ. ಥರ ಮೊಗ್ಗು ಮಾಡಿ ಲೇಸ್ ಸ್ಟೂನಿಂದ ಲೇಸ್ ಹಚ್ಚಿದ್ದೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈ ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಸಾರಿ ಒಳಗಿರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡು ಸ್ಟೆಪ್ ಡಿಸೈನ್ ಇದೆ ಫ್ರೆಂಡ್ಸ್ ಇದು. ನೋಡಿ ಪ್ಲಸ್ ಫ್ರೆಂಡ್ಸ್, ತೋಳಿಗೂ ಈ ಥರ ಸ್ಟೂನ್ ಹಚ್ಚಿ ಬ್ಯಾಕಲ್ಲಿ ಸ್ಟೂನಿನ ಲೇಸ್ ಹಚ್ಚಿದ್ದೀನಿ ಫ್ರೆಂಡ್ಸ್. ಈ ಥರ ಬಟ್ಟೆಯಿಂದ ಡಿಸೈನ್ ಮಾಡ್ಬೇಕಾದ್ರೆ ಸಾಕಷ್ಟು ಟೈಮ್ ತೊಗೊಳತ್ತೆ. ನಮ್ಮ ಹತ್ರ ಹೊಲಿಯಲು ಬ್ಲೌಸ್ ಕೊಟ್ಟಿರ್ತಾರೆ ಫ್ರೆಂಡ್ಸ್, ಅವರು ನೀಟಾಗಿ ಹೊಲಿದು ಡಿಸೈನ್ ಚೆನ್ನಾಗಿ ಮಾಡಿಬಿಟ್ರೆ ಫ್ರೆಂಡ್ಸ್ ಅವ್ರಿಗೆ ಖುಷಿ ಆಗತ್ತೆ.
ಈ ಬ್ಲೌಸ್ ರೇಟ್ ಫ್ರೆಂಡ್ಸ್ 120 ರೂಪಾಯಿ. ಇದು ಸಾದಾ ಇದೆ. ಇದು 120 ರೂಪಾಯಿ ಇದ್ರದ್ದು. ಇವಾಗ ಟ್ರೆಂಡಿಂಗ್ನಲ್ಲಿರುವಂಥ ಬ್ಲೌಸ್ ನೋಡ್ರಿ ಇದು. ಇವಾಗ ಎಲ್ಲರೂ ಹೊಲಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಬೋಟ್ ನೆಕ್ ಇದೆ ಹಾಗೂ ತೋಳಿಗೆ ಡಿಸೈನ್ ಮಾಡಿದೆ. ಈ ಥರ ಡಿಸೈನ್ ಮಾಡಿದ್ದೀವಿ. ಇದಕ್ಕೆ 250 ರೂಪಾಯಿ ನೋಡ್ರಿ. ಎಲ್ಲ ವಿಡಿಯೋಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎಲ್ಲ ಬ್ಲೌಸ್ಗಳ ಡಿಸೈನ್ಗಳು ಹೇಗಿದೆ, ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ ಫ್ರೆಂಡ್ಸ್. ಹಾಗೆ ಡೈಲಿ ಡೈಲಿ ವಿಡಿಯೋನ ವಾಚ್ ಮಾಡಿರಿ. ನೋಡಿರಿ, ಈ ಥರ ಡಿಸೈನ್ ಬರುತ್ತೆ ಇದು. ನೋಡಿ ಫ್ರೆಂಡ್ಸ್, ಇದು ಆರಿ ವರ್ಕ್ನ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್ ಈ ಬ್ಲೌಸ್ಗೆ. ಇದು ನನ್ನದು ಫ್ರೆಂಡ್ಸ್ ಬ್ಲೌಸ್ ಇದು ಆರಿ ವರ್ಕ್ನ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ಥರ ಆರಿ ವರ್ಕ್ ಮಾಡಿಬಿಟ್ರೆ ಫ್ರೆಂಡ್ಸ್ ಇದಕ್ಕೆ ನಾನು 900 ರೂಪಾಯಿ ತಗೋತೀನಿ. ಹಾಗೆ ಡೈಲಿ ವಿಡಿಯೋನ ನೋಡ್ತಾ ಇರಿ friends. Thank you, keep watching, bye bye.